ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ದೇವಿ ಭಾಗವತದಲ್ಲಿ ಶಂಖಚೂಡ ವೇಷಧಾರಿ ಶ್ರೀಹರಿಯಿಂದ ತುಳಸಿಯ ಪಾತಿವ್ರತ್ಯ ಭಂಗ, ಶಂಖಚೂಡನು ಪುನಃ ಗೋಲೋಕಕ್ಕೆ ತೆರಳಿದುದು, ತುಳಸಿಯು ವೃಕ್ಷವಾಗಿ ಶ್ರೀಹರಿಯು ಶಾಲಗ್ರಾಮ ರೂಪದಲ್ಲಿ ಭಾರತ ವರ್ಷದಲ್ಲಿ ನೆಲೆಸುವುದು, ತುಳಸಿಯ ಮಹಿಮೆ, ಶಾಲಗ್ರಾಮದ ವಿಭಿನ್ನ ಲಕ್ಷಣ ಹಾಗೂ ಮಹಿಮೆಯ ವರ್ಣನೆ ಎಂಬ ಕಥಾಭಾಗಕ್ಕೆ ಸ್ವಾಗತ. ನಾರದನು ಕೇಳಿದನು, ಪ್ರಭೋ, ಭಗವಾನ್ ನಾರಾಯಣನು ಯಾವ ರೂಪವನ್ನು ಧರಿಸಿ ತುಳಸಿಯೊಂದಿಗೆ ಹಾಸ್ಯ ವಿಲಾಸ ಮಾಡಿದ್ದನು? ಈ ಪ್ರಸಂಗವನ್ನು ತಿಳಿಸುವ ಕೃಪೆ ಮಾಡಬೇಕು. ಭಗವಾನ್ ನಾರಾಯಣನು ಹೇಳಿದನು, ನಾರದನೇ, ಭಗವಾನ್ ಶ್ರೀಹರಿಯು ದೇವತೆಗಳ ಕಾರ್ಯವನ್ನು ಸಾಧಿಸಲಿಕ್ಕಾಗಿ ಸದಾ ತತ್ಪರನಾಗಿರುತ್ತಾನೆ. ಅವನು ವೈಷ್ಣವಿ ಮಾಯೆಯನ್ನು ಹರಡಿ ಶಂಖಚೂಡನಿಂದ ಕವಚವನ್ನು ಪಡೆದನು. ಮತ್ತೆ ಶಂಖಚೂಡನ ರೂಪವನ್ನೇ ಧರಿಸಿ ಅವನು ಸಾಧ್ವಿ ತುಳಸಿಯ ಮನೆಗೆ ಹೋದನು. ಏಕೆಂದರೆ ಶಂಖಚೂಡನ ನಿಧನದಲ್ಲಿ ತುಳಸಿಯ ಪಾತಿವ್ರತ್ಯ ಭಂಗದ ಏಕಮಾತ್ರ ಸಾಧನವಾಗಿತ್ತು. ತುಳಸಿಯು ಯುದ್ಧದಿಂದ ಬಂದ ಪತಿಯನ್ನು ನೋಡಿ ಸಡಗರದಿಂದ ಹರ್ಷಗೊಂಡು ಹೃತ್ಪೂರ್ವಕವಾಗಿ ಸ್ವಾಗತಿಸಿದಳು. ಇಬ್ಬರಲ್ಲಿ ಯುದ್ಧ ಸಂಬಂಧಿ ಚರ್ಚೆ ನಡೆಯಿತು. ಅನಂತರ ಶಂಖಚೂಡನ ವೇಷದಲ್ಲಿದ್ದ ಜಗತ್ಪ್ರಭು ಭಗವಾನ್ ಶ್ರೀಹರಿಯು ಮಲಗಿಬಿಟ್ಟನು. ನಾರದನೆ, ಆಗ ತುಳಸಿಯೊಂದಿಗೆ ಅವನು ಚೆನ್ನಾಗಿ ಹಾಸ್ಯ ವಿಲಾಸ ಮಾಡಿದನು. ಸಮಾಗಮದ ಮೊದಲು ಸಾಧ್ವಿ ತುಳಸಿಯು ಆಕರ್ಷಿತಳಿರುವಷ್ಟು ಹಾಸ್ಯ ವಿಲಾಸದ ಬಳಿಕ ಆ ಸ್ಥಿತಿ ಇರಲಿಲ್ಲ. ಆದ್ದರಿಂದ ಆಕೆಯು ಚೆನ್ನಾಗಿ ತರ್ಕಿಸುತ್ತಾ ಕೇಳಿದಳು, ಮಾಯೇಶನೇ, ನೀನು ಯಾರೆಂದು ಹೇಳು. ನೀನು ಕಪಟದಿಂದ ನನ್ನ ಸತೀತ್ವವನ್ನು ನಾಶಗೊಳಿಸಿದೆ. ನಾನು ಸತಿಯಾಗಿ ಉಳಿಯಲಿಲ್ಲ. ಅದಕ್ಕಾಗಿ ಈಗ ನಾನು ನಿನ್ನನ್ನು ಶಪಿಸುತ್ತಿದ್ದೇನೆ. ಬ್ರಹ್ಮನ್, ತುಳಸಿಯ ಮಾತನ್ನು ಕೇಳಿ ಶಾಪ ಭಯದಿಂದ ಭಗವಾನ್ ಶ್ರೀಹರಿಯು ಲೀಲೆಯಿಂದ ತನ್ನ ಸುಂದರ ಮನೋಹರ ರೂಪವನ್ನು ಪ್ರಕಟಗೊಳಿಸಿದನು. ದೇವಿ ತುಳಸಿಯು ತನ್ನ ಮುಂದೆ ಆ ಸನಾತನ ಪ್ರಭು ದೇವೇಶ್ವರ ಶ್ರೀಹರಿಯು ವಿರಾಜಿಸುತ್ತಿರುವುದನ್ನು ನೋಡಿದಳು. ಭಗವಂತನ ದಿವ್ಯ ವಿಗ್ರಹವು ನವಮೇಘದಂತೆ ಶ್ಯಾಮಲವಾಗಿತ್ತು. ಕಣ್ಣುಗಳು ಶರತ್ಕಾಲದ ಕಮಲವನ್ನು ಹೋಲುತ್ತಿದ್ದವು. ಲೀಲೆ ಮಾಡುವಾಗ ಅವನು ಕಾಮದೇವನಂತೆ ಕಂಡುಬರುತ್ತಿದ್ದನು. ರತ್ನಮಯ ಆಭೂಷಣಗಳನ್ನು ತೊಟ್ಟುಕೊಂಡಿದ್ದನು. ಅವನ ಪ್ರಸನ್ನ ವದನವು ಮುಗುಳ್ನಗೆಯಿಂದ ತುಂಬಿ ಹೋಗಿತ್ತು. ಅವನನ್ನು ನೋಡಿ ಕಾಮಿನಿ ತುಳಸಿಯು ಮೂರ್ಛಿತಳಾದಳು. ಮತ್ತೆ ಎಚ್ಚರಗೊಂಡು ನುಡಿದಳು. ತುಳಸಿಯು ಹೇಳುತ್ತಾಳೆ, ಸ್ವಾಮಿ, ನಿನ್ನ ಹೃದಯವು ಪಾಷಾಣದಂತೆ ಕಠೋರವಾಗಿದೆ. ಅದರಿಂದಾಗಿ ನೀನು ಇಷ್ಟು ನಿಷ್ಠುರನಾದೆ. ಇಂದು ನೀನು ಮೋಸದಿಂದ ನನ್ನ ಈ ಶರೀರದ ಧರ್ಮವನ್ನು ನಾಶ ಮಾಡಿ ನನ್ನ ಸ್ವಾಮಿಯನ್ನು ಕೊಂದು ಹಾಕಿದೆ. ಪ್ರಭು, ನೀನು ಖಂಡಿತವಾಗಿ ಪಾಷಾಣ ಹೃದಯಿಯಾಗಿರುವೆ. ಅದಕ್ಕಾಗಿಯೇ ಅದರಲ್ಲಿ ದಯೆಯ ಗಂಧವೂ ಉಳಿಯಲಿಲ್ಲ. ದೇವ, ಈಗ ನೀನು ಪಾಷಾಣ ರೂಪನಾಗು. ಅಯ್ಯೋ, ಅಪರಾಧವಿಲ್ಲದೆಯೇ ನಿನ್ನ ಭಕ್ತನು ಸತ್ತು ಹೋದನಲ್ಲ. ಹೀಗೆ ಹೇಳಿ ಶೋಕ ಸಂತಪ್ತಳಾದ ತುಳಸಿಯು ಕಣ್ಣುಗಳಿಂದ ನೀರು ಸುರಿಯುತ್ತಿದ್ದು ಪದೇ ಪದೇ ವಿಲಾಪಿಸತೊಡಗಿದಳು. ಅನಂತರ ಕರುಣಾ ರಸದ ಸಮುದ್ರ ಕಮಲಾಪತಿ ಭಗವಾನ್ ಶ್ರೀಹರಿಯು ಕರುಣೆಯಿಂದ ತುಳಸಿ ದೇವಿಯನ್ನು ನೋಡಿ ನೀತಿಯುಕ್ತ ವಚನಗಳಿಂದ ಆಕೆಯನ್ನು ಸಮಜಾಯಿಸಿದನು. ಭಗವಾನ್ ಶ್ರೀಹರಿಯು ಹೇಳಿದನು, ಭದ್ರೆ, ನೀನು ನನಗಾಗಿ ಭಾರತ ವರ್ಷದಲ್ಲಿ ಇದ್ದು ಬಹಳ ವರ್ಷಗಳವರೆಗೆ ತಪಸ್ಸು ಮಾಡಿಬಿಟ್ಟಿರುವೆ. ಆಗ ನಿನಗಾಗಿ ಶಂಖಚೂಡನು ತಪಸ್ಸು ಮಾಡುತ್ತಿದ್ದನು. ಅವನು ನನ್ನ ಅಂಶನೇ ಆಗಿದ್ದನು. ನಿನ್ನನ್ನು ಪತ್ನಿಯಾಗಿ ಪಡೆದು ಅವನು ಸುಖವಾಗಿ ಗೋಲೋಕಕ್ಕೆ ತೆರಳಿದನು. ಈಗ ನಾನು ನಿನ್ನ ತಪಸ್ಸಿನ ಫಲವನ್ನು ಕೊಡಲು ಬಯಸುತ್ತೇನೆ. ರಮಾ, ನೀನು ಈ ಶರೀರವನ್ನು ತ್ಯಜಿಸಿ ದಿವ್ಯ ದೇಹವನ್ನು ಧರಿಸಿ ನನ್ನೊಂದಿಗೆ ಆನಂದವಾಗಿರು. ಲಕ್ಷ್ಮಿಯಂತೆಯೇ ನೀನು ಸದಾ ನನ್ನ ಜೊತೆಗೆ ಇರಬೇಕು. ನಿನ್ನ ಈ ಶರೀರವು ಗಂಡಕಿ ಎಂಬ ನದಿಯಾಗಿ ಪ್ರಸಿದ್ಧವಾಗುವುದು. ಈ ಪವಿತ್ರ ನದಿಯು ಪುಣ್ಯಮಯ ಭಾರತ ವರ್ಷದಲ್ಲಿ ಮನುಷ್ಯರಿಗೆ ಮಾತ್ರ ಪುಣ್ಯವನ್ನು ಕರುಣಿಸುವುದು. ನಿನ್ನ ಕೇಶಗಳು ವ್ಯಕ್ತ ವೃಕ್ಷವಾಗುವುದು. ಈ ಕೇಶಗಳಿಂದ ಉತ್ಪನ್ನವಾದ ಕಾರಣ ತುಳಸಿ ಎಂದು ಅದು ಪ್ರಸಿದ್ಧವಾಗುವುದು. ವರಾನನೆ, ಮೂರು ಲೋಕಗಳಲ್ಲಿ ದೇವತೆಗಳ ಪೂಜೆಯಲ್ಲಿ ಉಪಯೋಗಿಸುವ ಪತ್ರ ಪುಷ್ಪಗಳಲ್ಲಿ ನಿನ್ನನ್ನು ಪ್ರಧಾನವೆಂದು ತಿಳಿಯಲಾಗುವುದು. ಸ್ವರ್ಗಲೋಕ, ಮರ್ತ್ಯಲೋಕ, ಪಾತಾಳ ಹಾಗೂ ಗೋಲೋಕ ಹೀಗೆ ಎಲ್ಲೆಡೆ ನೀನು ನನ್ನ ಬಳಿಯಲ್ಲೇ ಇರುವೆ. ನೀನು ಉತ್ತಮ ವೃಕ್ಷವಾಗಿ ಪುಷ್ಪಗಳನ್ನು ಸುಶೋಭಿತಗೊಳಿಸುವೆ. ಗೋಲೋಕ, ವಿರಜಾ ನದಿಯ ತೀರ, ರಾಸಮಂಡಲ, ವೃಂದಾವನ, ಭಾಂಡೀರವನ, ಚಂಪಕವನ, ಮನೋಹರ ಚಂದನವನ ಹಾಗೂ ಮಾಧವಿ, ಕೇತಕಿ, ಕುಂದ, ಮಲ್ಲಿಕಾವನ ಇಂತಹ ಪುಣ್ಯ ಸ್ಥಳಗಳಲ್ಲಿ ನೀನು ವಾಸಿಸುವೆ. ತುಳಸಿ ವೃಕ್ಷದ ಬುಡವು ಪರಮ ಪವಿತ್ರವಾಗುವುದು. ಆದ್ದರಿಂದ ಅಲ್ಲಿ ಸಮಸ್ತ ತೀರ್ಥಗಳ ಪುಣ್ಯಪ್ರದ ಅಧಿಷ್ಠಾನ ಇರುವುದು. ಸುಂದರಿ, ಬೀಳುವ ತುಳಸಿ ಪತ್ರಗಳನ್ನು ಪಡೆಯಲು ಅದರ ಬುಡದಲ್ಲಿ ಸಮಸ್ತ ದೇವತೆಗಳು ಮತ್ತು ನಾನು ಇರುವೆನು. ತುಳಸಿ ಪತ್ರದ ಜಲದಿಂದ ಮಾಡಿದ ಸ್ನಾನವು ಸಂಪೂರ್ಣ ತೀರ್ಥ ಸ್ನಾನದ ಫಲ ಹಾಗೂ ಸಮಸ್ತ ಯಜ್ಞಗಳ ದೀಕ್ಷಿತವೆಂದು ತಿಳಿಯಬೇಕು. ಸಾಧ್ವಿ, ಸಾವಿರಾರು ಅಮೃತ ಕುಂಭಗಳಿಂದ ಭಗವಾನ್ ಶ್ರೀಹರಿಗೆ ಆಗುವ ತೃಪ್ತಿಯಷ್ಟೇ ಒಂದು ತುಳಸಿ ಪತ್ರ ಅರ್ಪಿಸುವುದರಿಂದ ಪ್ರಾಪ್ತವಾಗುತ್ತದೆ. 10,000 ಗೋದಾನದಿಂದ ಪ್ರಾಪ್ತವಾಗುವ ಫಲವು ಕಾರ್ತೀಕ ಮಾಸದಲ್ಲಿ ತುಳಸಿ ದಳದ ದಾನದಿಂದ ದೊರೆಯುತ್ತದೆ. ಮೃತ್ಯು ಸಮಯದಲ್ಲಿ ಯಾವ ವ್ಯಕ್ತಿಯ ಬಾಯಲ್ಲಿ ತುಳಸಿ ಜಲವು ದೊರೆಯುವುದು ಅವನು ಸಂಪೂರ್ಣ ಪಾಪಗಳಿಂದ ಮುಕ್ತನಾಗಿ ಭಗವಾನ್ ವಿಷ್ಣುವಿನ ಲೋಕಕ್ಕೆ ಅಧಿಕಾರಿಯಾಗುವನು. ಪ್ರತಿದಿನವೂ ಭಕ್ತಿಯಿಂದ ತುಳಸಿ ಜಲವನ್ನು ತೆಗೆದುಕೊಳ್ಳುವವನು ಲಕ್ಷ ಅಶ್ವಮೇಧ ಯಜ್ಞಗಳ ಫಲವನ್ನು ಪಡೆಯುವನು.
ತುಳಸಿಯನ್ನು ಕೈಯಲ್ಲಿ ಹಿಡಿದುಕೊಂಡು ತೀರ್ಥಗಳಲ್ಲಿ ಪ್ರಾಣತ್ಯಾಗ ಮಾಡುವ ಮನುಷ್ಯನು ವಿಷ್ಣು ಲೋಕಕ್ಕೆ ಹೊರಟು ಹೋಗುತ್ತಾನೆ. ತುಳಸಿ ಮಣಿಗಳ ಮಾಲೆಯನ್ನು ಧರಿಸುವವನು ಹೆಜ್ಜೆ ಹೆಜ್ಜೆಗೆ ಅಶ್ವಮೇಧ ಯಜ್ಞದ ಫಲಕ್ಕೆ ಭಾಗಿಯಾಗುತ್ತಾನೆ. ಇದರಲ್ಲಿ ಸಂದೇಹವೇ ಇಲ್ಲ. ತುಳಸಿಯನ್ನು ಕೈಯಲ್ಲಿ ಹಿಡಿದು ಪ್ರತಿಜ್ಞೆ ಮಾಡಿ ಮತ್ತೆ ಅದನ್ನು ತಪ್ಪಿದರೆ ಸೂರ್ಯ ಚಂದ್ರರಿರುವಷ್ಟು ಕಾಲ ಕಾಲಸೂತ್ರ ನರಕಕ್ಕೆ ಹೋಗಿ ಯಾತನೆಗಳನ್ನು ಅನುಭವಿಸಬೇಕಾಗುತ್ತದೆ. ತುಳಸಿಯ ಸಮೀಪದಲ್ಲಿ ಸುಳ್ಳು ಪ್ರತಿಜ್ಞೆ ಮಾಡುವವನು ಕುಂಭಿಪಾಕ ಎಂಬ ನರಕಕ್ಕೆ ಹೋಗಿ ಅಲ್ಲಿ ದೀರ್ಘಕಾಲ ಅಲ್ಲಿರಬೇಕಾಗುತ್ತದೆ. ಮೃತ್ಯು ಸಮಯದಲ್ಲಿ ಬಾಯಿಗೆ ಒಂದು ತೊಟ್ಟು ತುಳಸಿ ಜಲವು ಬಿದ್ದರೂ ಅವನು ಅವಶ್ಯವಾಗಿ ವಿಷ್ಣುಲೋಕಕ್ಕೆ ಹೋಗುವನು. ಪೂರ್ಣಿಮಾ, ಅಮಾವಾಸ್ಯೆ, ದ್ವಾದಶಿ, ಸೂರ್ಯ ಸಂಕ್ರಾಂತಿ, ಮಧ್ಯಾಹ್ನ, ರಾತ್ರಿ ಎರಡು ಸಂಧ್ಯಾಕಾಲದಲ್ಲಿ ಅಶೌಚವಿದ್ದಾಗ, ರಾತ್ರಿ ಮಲಗಿದ ಬಳಿಕ ಸ್ನಾನ ಮಾಡದೆ ಎಣ್ಣೆ ಹಚ್ಚಿಕೊಂಡಾಗ ತುಳಸಿಯನ್ನು ಕೊಯ್ಯುವವನು ಭಗವಾನ್ ಶ್ರೀಹರಿಯ ಮಸ್ತಕವನ್ನೇ ತುಂಡರಿಸಿದಂತೆ ಆಗಿದೆ. ಸಾಧ್ವಿ, ಶ್ರಾದ್ದ, ವ್ರತ, ದಾನ, ದೇವತಾ ಪ್ರತಿಷ್ಠೆ, ದೇವತಾರ್ಚನೆ ಇವುಗಳಿಗೆ ತುಳಸಿ ಪತ್ರವು ಹಳೆಯದಾದರೂ 3 ರಾತ್ರಿಗಳವರೆಗೆ ಪವಿತ್ರವಾಗಿಯೇ ಇರುತ್ತದೆ. ನೆಲದಲ್ಲಿ ಅಥವಾ ನೀರಿನಲ್ಲಿ ಬಿದ್ದ ವಿಷ್ಣುವಿಗೆ ಅರ್ಪಿಸಿದ ತುಳಸಿ ಪತ್ರವು ತೊಳೆದಾಗ ಬೇರೆ ಕಾರ್ಯಕ್ಕಾಗಿ ಶುದ್ಧವೆಂದು ತಿಳಿಯಲಾಗಿದೆ. ನೀನು ತುಳಸಿಯ ಅಧಿಷ್ಠಾತ್ರಿ ದೇವಿಯಾಗಿ ಗೋಲೋಕದಲ್ಲಿ ಕೃಷ್ಣನಾದ ನನ್ನೊಂದಿಗೆ ನಿರಂತರ ಕ್ರೀಡಿಸುವೆ. ನಿನ್ನ ದೇಹದಿಂದ ಉತ್ಪನ್ನವಾದ ನದಿಯ ಅಧಿಷ್ಠಾತ್ರಿ ದೇವಿಯು ಭಾರತ ವರ್ಷದಲ್ಲಿ ಪರಮ ಪುಣ್ಯ ನದಿಯಾಗಿ ಕ್ಷಾರ ಸಮುದ್ರನ ಪತ್ನಿಯಾಗುವಳು. ಆ ಸಮುದ್ರವು ನನ್ನ ಅಂಶವೇ ಆಗಿದೆ. ಸ್ವಯಂ ಮಹಾಸಾಧ್ವಿಯಾದ ನೀನು ವೈಕುಂಠದಲ್ಲಿ ನನ್ನ ಬಳಿಯಲ್ಲೇ ಇರುವೆ. ನೀನು ಲಕ್ಷ್ಮಿಯಂತೆ ಅಲ್ಲಿ ವಿರಾಜಿಸುವೆ. ಇದರಲ್ಲಿ ಸಂಶಯವೇ ಇಲ್ಲ. ನಾನು ನಿನ್ನ ಶಾಪವನ್ನು ಸತ್ಯವಾಗಿಸಲಿಕ್ಕಾಗಿ ಭಾರತ ವರ್ಷದಲ್ಲಿ ಪಾಷಾಣ ಅಂದರೆ ಶಾಲಗ್ರಾಮನ ರೂಪದಲ್ಲಿ ಇರುವೆ. ಗಂಡಕಿ ನದಿಯ ತೀರದಲ್ಲಿ ನಾನು ವಾಸಿಸುವೆನು. ಅಲ್ಲಿ ಇರುವ ಕೋಟ್ಯಾವಧಿ ಕೀಟಗಳು ತಮ್ಮ ಹರಿತವಾದ ಹಲ್ಲುಗಳಿಂದ ಆ ಹಲ್ಲುಗಳೆಂಬ ಆಯುಧದಿಂದ ಕೊರೆದು ಆ ಪಾಷಾಣದಲ್ಲಿ ನನ್ನ ಚಕ್ರದ ಚಿಹ್ನೆಯನ್ನು ಮಾಡುವವು. ಒಂದು ದ್ವಾರದ ಚಿಹ್ನೆ ಇದ್ದು 4 ಚಕ್ರಗಳಿಂದ ಕೂಡಿ ವನಮಾಲೆಯಿಂದ ವಿಭೂಷಿತವಾಗಿ ನವಮೇಘದಂತೆ ಶ್ಯಾಮಲ ವರ್ಣದ ಶಾಲಗ್ರಾಮವು ಲಕ್ಷ್ಮೀನಾರಾಯಣನ ಬೋಧಕವಾಗುವುದು. ಒಂದು ದ್ವಾರ ಮತ್ತು 4 ಚಕ್ರಗಳ ಚಿಹ್ನೆ ಇದ್ದು ವನಮಾಲೆಯು ಕಂಡುಬರದಿದ್ದರೆ ಶ್ಯಾಮಲ ವರ್ಣದ ಆ ಶಾಲಗ್ರಾಮವನ್ನು ಲಕ್ಷ್ಮಿ ಮತ್ತು ವಿಷ್ಣುವಿನ ಪ್ರತಿಮೆ ಎಂದು ತಿಳಿಯಬೇಕು. 2 ದ್ವಾರಗಳು, 4 ಚಕ್ರಗಳು ಗೋವಿನ ಗೊರಸಿನ ಚಿಹ್ನೆಯಿಂದ ಶೋಭಿಸುವ ವನಮಾಲಾ ಚಿಹ್ನರಹಿತ ಶಾಲಗ್ರಾಮವನ್ನು ಭಗವಾನ್ ರಾಘವೇಂದ್ರನ ವಿಗ್ರಹವೆಂದು ತಿಳಿಯಬೇಕು. ಎರಡು ಸೂಕ್ಷ್ಮ ಎರಡು ಚಕ್ರಗಳ ಚಿಹ್ನೆ ಇದ್ದು, ಬಹಳ ಸೂಕ್ಷ್ಮ ಎರಡು ಚಕ್ರಗಳ ಚಿಹ್ನೆ ಇದ್ದು, ವನಮಾಲೆಯ ರೇಖೆ ಇಲ್ಲದಿದ್ದರೆ ಆ ಕೃಷ್ಣವರ್ಣದ ಶಾಲಗ್ರಾಮವನ್ನು ಭಗವಾನ್ ವಾಮನನೆಂದು ತಿಳಿಯಬೇಕು. ಅತ್ಯಂತ ಸಣ್ಣ ಆಕಾರದ ಎರಡು ಚಕ್ರಗಳು ವನಮಾಲೆಯಿಂದ ಸುಶೋಭಿತ ಶಾಲಗ್ರಾಮವು ಸಾಕ್ಷಾತ್ ಶ್ರೀಧರನ ರೂಪವೆಂದು ತಿಳಿಯಬೇಕು. ಅಂತಹ ಮೂರ್ತಿಯು ಗೃಹಸ್ಥನನ್ನು ಶ್ರೀ ಸಂಪನ್ನವಾಗಿಸುತ್ತದೆ. ಸ್ಥೂಲವಾಗಿದ್ದು ಗುಂಡಾಗಿರುವ ಅದರ ಮೇಲೆ ವನಮಾಲೆಯ ಚಿಹ್ನೆ ಮೂಡದಿದ್ದರೆ ಹಾಗೂ ಅದರಲ್ಲಿ ಎರಡು ಅತ್ಯಂತ ಸ್ಪಷ್ಟ ಚಕ್ರದ ಚಿಹ್ನೆಗಳು ಕಂಡುಬಂದರೆ ಆ ಶಾಲಗ್ರಾಮವನ್ನು ದಾಮೋದರ ಎಂದು ತಿಳಿಯಬೇಕು. ಮಧ್ಯಮವಾಗಿ ವರ್ತುಲಾಕಾರವಿದ್ದು ಎರಡು ಚಕ್ರಗಳು ಹಾಗೂ ಧನುಷ್ಯ ಬಾಣಗಳ ಚಿಹ್ನೆ ಶೋಭಿಸುತ್ತಿದ್ದು ಮೇಲ್ಭಾಗದಲ್ಲಿ ಬಾಣದಿಂದ ತುಂಡಾದ ಚಿಹ್ನೆ ಇದ್ದರೆ ಅದನ್ನು ರಣದಲ್ಲಿ ಶೋಭಿಸುವ ಭಗವಾನ್ ರಾಮ ಎಂದು ತಿಳಿಯಬೇಕು. ಮಧ್ಯಮ ಶ್ರೇಣಿಯ ಶಾಲಗ್ರಾಮವಿದ್ದು 7 ಚಕ್ರಗಳಿಂದ ಹಾಗೂ ಛತ್ರ ಆಭೂಷಣಗಳಿಂದ ಅಲಂಕೃತವಾಗಿದ್ದರೆ ಅದನ್ನು ಭಗವಾನ್ ರಾಜರಾಜೇಶ್ವರನ ಪ್ರತಿಮೆ ಎಂದು ತಿಳಿಯಬೇಕು. ಅದರ ಉಪಾಸನೆಯಿಂದ ಮನುಷ್ಯರಿಗೆ ರಾಜನ ಸಂಪತ್ತು ದೊರೆಯುತ್ತದೆ. 14 ಚಕ್ರಗಳಿಂದ ಶೋಭಿತ ಹಾಗೂ ನವಮೇಘದಂತೆ ವರ್ಣವುಳ್ಳ ಸ್ಥೂಲ ಶಾಲಗ್ರಾಮವನ್ನು ಭಗವಾನ್ ಅನಂತನ ವಿಗ್ರಹವೆಂದು ತಿಳಿಯಬೇಕು. ಅದರ ಪೂಜೆಯಿಂದ ಧರ್ಮ, ಅರ್ಥ, ಕಾಮ, ಮೋಕ್ಷ ಹೀಗೆ 4 ಫಲಗಳು ದೊರೆಯುತ್ತವೆ. ಚಕ್ರದಂತೆ ಆಕೃತಿಯಿದ್ದು ಎರಡು ಚಕ್ರಗಳಿಂದ ಗೊರಸಿನ ಚಿಹ್ನೆಯಿಂದ ಶೋಭಿಸುವ ನೀಲ ಮೇಘದಂತೆ ವರ್ಣವುಳ್ಳ ಮಧ್ಯಮ ಶ್ರೇಣಿಯ ಶಾಲಗ್ರಾಮವನ್ನು ಮಧುಸೂದನ ಎಂದು ತಿಳಿಯಬೇಕು. ಕೇವಲ ಒಂದು ಗುಪ್ತ ಚಕ್ರದಿಂದ ಕೂಡಿದ ಶಾಲಗ್ರಾಮವು ಗದಾಧರನ ಹಾಗೂ ಎರಡು ಚಕ್ರ ಅಶ್ವದ ಮುಖದ ಆಕೃತಿಯಿಂದ ಕೂಡಿದ ಶಾಲಗ್ರಾಮವು ಹಯಗ್ರೀವನ ವಿಗ್ರಹವೆಂದು ತಿಳಿಯಬೇಕು. ಸಾಧ್ವಿ, ಬಾಯಿಯು ಅತ್ಯಂತ ವಿಸ್ತೃತವಾಗಿದ್ದು ಎರಡು ಚಕ್ರಗಳು ಮಾಡಿದ್ದು ಬಹಳ ವಿಕಟವಾಗಿ ಕಾಣುವ ಶಾಲಗ್ರಾಮವನ್ನು ಭಗವಾನ್ ನರಸಿಂಹನ ಪ್ರತಿಮೆ ಎಂದು ತಿಳಿಯಬೇಕು. ಮನುಷ್ಯರಿಗೆ ಅದು ಕೂಡಲೇ ವೈರಾಗ್ಯವನ್ನು ಕರುಣಿಸುವುದು. ಎರಡು ಚಕ್ರಗಳಿದ್ದು ವಿಶಾಲ ಮುಖವುಳ್ಳ ವನಮಾಲೆಯ ಚಿಹ್ನೆಯಿಂದ ಕೂಡಿದ ಶಾಲಗ್ರಾಮವನ್ನು ಲಕ್ಷ್ಮೀನಾರಾಯಣನ ವಿಗ್ರಹವೆಂದು ತಿಳಿಯಬೇಕು. ಇದು ಗೃಹಸ್ಥರಿಗೆ ಸುಖದಾಯಕವಾಗಿದೆ. ದ್ವಾರ ದೇಶದಲ್ಲಿ ಎರಡು ಚಕ್ರಗಳಿಂದ ಕೂಡಿದ ಶ್ರೀಯ ಚಿಹ್ನೆಯ ಸ್ಪಷ್ಟವಾಗಿ ಕಂಡುಬರುವ ಶಾಲಗ್ರಾಮವನ್ನು ಭಗವಾನ್ ವಾಸುದೇವನ ವಿಗ್ರಹವೆಂದು ತಿಳಿಯಬೇಕು. ಇದರ ಅರ್ಚನೆಯಿಂದ ಸಮಸ್ತ ಕಾಮನೆಗಳು ಸಿದ್ಧವಾಗಬಲ್ಲವು. ಸೂಕ್ಷ್ಮ ಚಕ್ರದ ಚಿಹ್ನೆಯಿಂದ ಕೂಡಿದ ಶ್ಯಾಮಲ ವರ್ಣದ ಹಾಗೂ ಮುಖದಲ್ಲಿ ಸಣ್ಣ ಸಣ್ಣ ಛಿದ್ರಗಳಿಂದ ಶೋಭಿತ ಶಾಲಗ್ರಾಮವನ್ನು ಪ್ರದ್ಯುಮ್ನನ ಸ್ವರೂಪವೆಂದು ತಿಳಿಯಬೇಕು. ಇದರ ಪ್ರಭಾವದಿಂದ ಗೃಹಸ್ಥರು ಸುಖಿಗಳಾಗುವರು. ಯಾವುದರಲ್ಲಿ ಎರಡು ಚಕ್ರಗಳು ಸೇರಿಕೊಂಡಿವೆಯೋ, ಪೃಷ್ಠಭಾಗವು ವಿಶಾಲವಾಗಿದೆಯೋ ಆ ಶಾಲಗ್ರಾಮವನ್ನು ಭಗವಾನ್ ಸಂಕರ್ಷಣನ ಪ್ರತಿಮೆ ಎಂದು ತಿಳಿಯಬೇಕು. ಇದು ಗೃಹಸ್ಥರಿಗೆ ನಿರಂತರ ಸುಖವನ್ನು ಕರುಣಿಸುವುದು. ಅತ್ಯಂತ ಸುಂದರ ಗೋಲಾಕಾರ ಹಾಗೂ ಹಳದಿ ಬಣ್ಣದಿಂದ ಶೋಭಿಸುವ ಶಾಲಗ್ರಾಮವನ್ನು ಅನಿರುದ್ಧನ ಸ್ವರೂಪವೆಂದು ವಿದ್ವಾಂಸರು ಹೇಳುತ್ತಾರೆ. ಇದು ಗೃಹಾಶ್ರಮಿಗಳಿಗೆ ಸುಖವನ್ನು ಕೊಡುವುದು. ಶಾಲಗ್ರಾಮ ಶಿಲೆ ಇರುವಲ್ಲಿ ಭಗವಾನ್ ಶ್ರೀಹರಿಯು ವಿರಾಜಿಸುತ್ತಿರುವನು ಮತ್ತು ಅಲ್ಲಿ ಸಮಸ್ತ ತೀರ್ಥಗಳೊಂದಿಗೆ ಭಗವತಿ ಲಕ್ಷ್ಮಿಯು ವಾಸಿಸುವಳು. ಬ್ರಹ್ಮಹತ್ಯಾದಿ ಸಮಸ್ತ ಪಾಪಗಳು ಶಾಲಿಗ್ರಾಮದ ಪೂಜೆಯಿಂದ ನಾಶವಾಗಿ ಹೋಗುತ್ತವೆ. ಛತ್ರಾಕಾರ ಶಾಲಿಗ್ರಾಮದಲ್ಲಿ ರಾಜ್ಯವನ್ನು ಕೊಡುವ ಹಾಗೂ ವರ್ತುಲಾಕಾರದಲ್ಲಿ ಸಾಕಷ್ಟು ಸಂಪತ್ತು ಕೊಡುವ ಯೋಗ್ಯತೆ ಇರುತ್ತದೆ. ಬಂಡಿಯಂತಿರುವ ಶಾಲಗ್ರಾಮದಿಂದ ದುಃಖ ಹಾಗೂ ಶೂಲದಂತೆ ಮೊನಚಾದ ಆಕಾರವುಳ್ಳ ಶಾಲಗ್ರಾಮದಿಂದ ಮೃತ್ಯುವು ನಿಶ್ಚಿತವಾಗಿ ಬರುವುದು. ವಿಕೃತ ಮುಖವುಳ್ಳ ಶಾಲಗ್ರಾಮದಿಂದ ದರಿದ್ರತೆ, ಪಿಂಗಲವರ್ಣದ ಶಿಲೆಯಿಂದ ಹಾನಿ, ಭಗ್ನ ಚಕ್ರವುಳ್ಳ ಶಾಲಗ್ರಾಮದಿಂದ ವ್ಯಾಧಿ, ತುಂಡಾದ ಶಾಲಗ್ರಾಮದಿಂದ ಮರಣವು ನಿಶ್ಚಿತವಾಗಿದೆ. ವ್ರತ, ದಾನ, ಪ್ರತಿಷ್ಠೆ, ಶ್ರಾದ್ದ ಮೊದಲಾದ ಸತ್ಕರ್ಮಗಳು ಶಾಲಗ್ರಾಮದ ಸಾನ್ನಿಧ್ಯದಿಂದ ಸರ್ವೋತ್ತಮವಾಗಬಲ್ಲವು. ಶಾಲಗ್ರಾಮದ ಎದುರಿಗೆ ಇರುವ ಪುರುಷನು ಸಮಸ್ತ ತೀರ್ಥಗಳಲ್ಲಿ ಸ್ನಾನ ಮಾಡಿದಂತೆ ಸಮಸ್ತ ಯಜ್ಞಗಳ ಫಲಗಳು ಅವನಿಗೆ ದೊರಕಿದಂತೆ ಆಗಿದೆ. ಅಖಿಲ ಯಜ್ಞಗಳ, ತೀರ್ಥಗಳ, ವ್ರತಗಳ, ತಪಸ್ಸುಗಳ ಫಲಗಳಿಗೆ ಅವನು ಅಧಿಕಾರಿಯಾಗುತ್ತಾನೆ. ಸಾಧ್ವಿ, ನಾಲ್ಕು ವೇದಗಳ ಪಾರಾಯಣೆಯಿಂದ ತಪಸ್ಸಿನಿಂದ ದೊರೆಯುವ ಪುಣ್ಯವು ಶಾಲಗ್ರಾಮದ ಉಪಾಸನೆಯಿಂದ ಪ್ರಾಪ್ತವಾಗುತ್ತದೆ. ನಿರಂತರವಾಗಿ ಶಾಲಗ್ರಾಮಕ್ಕೆ ಜಲಾಭಿಷೇಕ ಮಾಡುವವನು ಸಮಸ್ತ ದಾನಗಳ ಪುಣ್ಯಕ್ಕೆ ಮತ್ತು ಪೃಥಿವಿ ಪ್ರದಕ್ಷಿಣೆಯ ಉತ್ತಮ ಫಲಕ್ಕೆ ಅಧಿಕಾರಿಯಾಗುತ್ತಾನೆ. ಶಾಲಗ್ರಾಮದ ತೀರ್ಥವನ್ನು ನಿರಂತರವಾಗಿ ಪಾನ ಮಾಡುವವನು ದೇವಾಭಿಲಷಿತ ಪ್ರಸಾದವನ್ನು ಪಡೆಯುವನು. ಇದರಲ್ಲಿ ಸಂಶಯವೇ ಇಲ್ಲ. ಸಮಸ್ತ ತೀರ್ಥಗಳು ಆ ಪುಣ್ಯಾತ್ಮನನ್ನು ಸ್ಪರ್ಶಿಸಲು ಬಯಸುತ್ತವೆ. ಜೀವನ್ಮುಕ್ತ ಮತ್ತು ಮಹಾಪವಿತ್ರನಾದ ಆ ವ್ಯಕ್ತಿಯು ಭಗವಾನ್ ಶ್ರೀಹರಿಯ ಪದವನ್ನು ಪಡೆಯುವನು. ಭಗವಂತನ ಧಾಮದಲ್ಲಿ ಅವನು ಶ್ರೀಹರಿಯೊಂದಿಗೆ ಅಸಂಖ್ಯ ಪ್ರಾಕೃತ ಪ್ರಳಯಗಳವರೆಗೆ ವಾಸಿಸುವನು. ಅಲ್ಲಿಗೆ ಹೋಗುತ್ತಲೇ ಭಗವಂತನು ಅವನನ್ನು ತನ್ನ ದಾಸನನ್ನಾಗಿಸಿಕೊಳ್ಳುವನು. ಆ ಪುರುಷನನ್ನು ನೋಡಿ ಬ್ರಹ್ಮಹತ್ಯೆಯಂತಹ ಪಾಪಗಳು ಕೂಡ ಗರುಡನನ್ನು ಕಂಡ ಸರ್ಪಗಳು ಓಡಿ ಹೋಗುವಂತೆ ಓಡಿ ಹೋಗುವವು. ಆ ಮನುಷ್ಯನ ಚರಣ ರಜದಿಂದ ಪೃಥಿವಿಯು ಪವಿತ್ರಳಾಗುತ್ತಾಳೆ. ಅವನ ಹುಟ್ಟಿನಿಂದ ಲಕ್ಷಾಂತರ ಪಿತೃಗಳು ಉದ್ಧಾರವಾಗುವರು. ಮರಣ ಸಮಯದಲ್ಲಿ ಶಾಲಗ್ರಾಮದ ತೀರ್ಥವನ್ನು ಕುಡಿಯುವವನು ಸಮಸ್ತ ಪಾಪಗಳಿಂದ ಮುಕ್ತನಾಗಿ ವಿಷ್ಣುಲೋಕಕ್ಕೆ ಹೊರಟು ಹೋಗುವನು. ಅವನಿಗೆ ನಿರ್ವಾಣ ಮುಕ್ತಿಯು ಸುಲಭವಾಗುತ್ತದೆ. ಅವನು ಕರ್ಮ ಬಂಧನದಿಂದ ಬಿಡುಗಡೆ ಹೊಂದಿ ಭಗವಾನ್ ಶ್ರೀಹರಿಯ ಚರಣಗಳಲ್ಲಿ ಲೀನವಾಗುತ್ತಾನೆ. ಇದರಲ್ಲಿ ಸಂಶಯವೇ ಇಲ್ಲ.
ಶಾಲಗ್ರಾಮವನ್ನು ಕೈಯಲ್ಲಿ ಹಿಡಿದು ಸುಳ್ಳು ಹೇಳುವವನು ಕುಂಭೀಪಾಕ ನರಕಕ್ಕೆ ಹೋಗಿ ಬ್ರಹ್ಮನ ಆಯಸ್ಸು ಇರುವಷ್ಟು ಕಾಲ ಅಲ್ಲಿರುವನು. ಶಾಲಗ್ರಾಮವನ್ನು ಧರಿಸಿಕೊಂಡು ಮಾಡಿದ ಪ್ರತಿಜ್ಞೆಯನ್ನು ಪಾಲಿಸದವನು ಲಕ್ಷ ಮನ್ವಂತರದವರೆಗೆ ಅಸಿಪತ್ರ ನರಕದಲ್ಲಿ ಇರಬೇಕಾಗುತ್ತದೆ. ಕಾಂತೆ, ಶಾಲಗ್ರಾಮದ ಮೇಲಿಂದ ತುಳಸಿ ಪತ್ರವನ್ನು ಸುರಿಸರಿಸಿದವನಿಗೆ ಮುಂದಿನ ಜನ್ಮದಲ್ಲಿ ಪತ್ನಿ ರಹಿತವನಾಗುತ್ತಾನೆ. ಶಂಖದಿಂದ ತುಳಸಿ ಪತ್ರವನ್ನು ವಿಚ್ಛೇದ ಮಾಡುವ ವ್ಯಕ್ತಿಯು ಭಾರ್ಯಾಹೀನ ಹಾಗೂ 7 ಜನ್ಮಗಳವರೆಗೆ ರೋಗಿಯಾಗುವನು. ಶಾಲಗ್ರಾಮ, ತುಳಸಿ ಮತ್ತು ಶಂಖ ಇವುಗಳನ್ನು ಒಟ್ಟಿಗೆ ಸುರಕ್ಷಿತವಾಗಿ ಇಡುವ ಮಹಾಜ್ಞಾನಿಯನ್ನು ಶ್ರೀಹರಿಯು ಬಹಳ ಪ್ರೇಮಿಸುತ್ತಾನೆ. ನಾರದನೆ, ಹೀಗೆ ದೇವಿ ತುಳಸಿಯ ಬಳಿ ಹೇಳಿ ಭಗವಾನ್ ಶ್ರೀಹರಿಯು ಸುಮ್ಮನಾದನು. ತುಳಸಿ ದೇವಿಯು ತನ್ನ ಶರೀರವನ್ನು ತ್ಯಜಿಸಿ ದಿವ್ಯ ರೂಪದಿಂದ ಶ್ರೀಹರಿಯ ವಕ್ಷಸ್ಥಳದಲ್ಲಿ ಲಕ್ಷ್ಮಿಯಂತೆ ಶೋಭಿಸತೊಡಗಿದಳು. ಕಮಲಾಪತಿ ಭಗವಾನ್ ಶ್ರೀಹರಿಯು ಆಕೆಯನ್ನು ಕರೆದುಕೊಂಡು ವೈಕುಂಠಕ್ಕೆ ತೆರಳಿದನು. ನಾರದ, ಲಕ್ಷ್ಮಿ, ಸರಸ್ವತಿ, ಗಂಗೆ ಮತ್ತು ತುಳಸಿ ಹೀಗೆ 4 ದೇವಿಯರು ಶ್ರೀಹರಿಯ ಪತ್ನಿಯರಾದರು. ಅದೇ ಸಮಯದಲ್ಲಿ ತುಳಸಿಯ ದೇಹದಿಂದ ಗಂಡಕಿ ನದಿಯು ಉತ್ಪನ್ನವಾಯಿತು. ಭಗವಾನ್ ಶ್ರೀಹರಿಯು ಅದರ ತೀರದಲ್ಲಿ ಮನುಷ್ಯರಿಗಾಗಿ ಪುಣ್ಯಪ್ರದ ಶಾಲಗ್ರಾಮ ಶಿಲೆಯಾದನು. ಮುನಿಯೇ, ಅಲ್ಲಿರುವ ಸ್ವರ್ಣ ಕೀಟಗಳು ಶಿಲೆಯನ್ನು ಕೊರೆದು ಅನೇಕ ವಿಧ ವಿಧವಾಗಿಸಿದವು. ಆ ಪಾಷಾಣಗಳು ನೀರಿಗೆ ಬಿದ್ದು ಉತ್ತಮ ಫಲವನ್ನು ಕರುಣಿಸುವವು. ನೆಲದ ಮೇಲೆ ಬಿದ್ದ ಪಾಷಾಣಗಳು ಸೂರ್ಯನ ತಾಪದಿಂದ ಹಳದಿಯಾಗುತ್ತವೆ. ಇಂತಹ ಶಿಲೆಗಳನ್ನು ಪಿಂಗಲ ಎಂದು ತಿಳಿಯಬೇಕು. ಇದು ಪೂಜೆಗೆ ಉತ್ತಮವೆಂದು ತಿಳಿಯಲಾಗುವುದಿಲ್ಲ. ನಾರದನೆ, ಹೀಗೆ ಎಲ್ಲ ಪ್ರಸಂಗಗಳನ್ನು ನಾನು ನಿನಗೆ ತಿಳಿಸಿದೆ. ಇನ್ನೇನು ಕೇಳಬೇಕೆಂದು ಬಯಸುವೆ? ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.